ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಬಿಸಿ ಟ್ರಸ್ಟ್ ರೋಣ, ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಟ್ರಸ್ಟ್ ಗದಗ ಜಿಲ್ಲೆ, ಸಂಗಮೇಶ್ವರ ಪ್ರೌಢಶಾಲೆ ಸವಡಿ ಮತ್ತು ಸ್ವಸಹಾಯ ಸಂಘಗಳ ಒಕ್ಕೂಟ ಸವಡಿ ಇವರ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಮಾದಕ ವಸ್ತು ವಿರೋಧಿ ದಿನಾಚರಣೆ ಕಾರ್ಯಕ್ರಮದ ಉದ್ಘಾಟನೆ ರೋಣ ತಾಲೂಕಿನ ಸವಡಿ ಸಂಗಮೇಶ್ವರ ಪ್ರೌಢಶಾಲೆಯಲ್ಲಿ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಸಂಪನ್ಮೂಲ ವ್ಯಕ್ತಿಗಳು ಹಾಗೂ ಒಕ್ಕೂಟದ ಅಧ್ಯಕ್ಷರು ದೀಪ ಪ್ರಜ್ವಲನೆಯನ್ನು ಮಾಡುವ ಮೂಲಕ ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿದರು. ಈ ವೇಳೆ ಪ್ರಪ್ರಥಮವಾಗಿ ತಾಲೂಕಿನ ಯೋಜನಾಧಿಕಾರಿ ಮಹಾಬಲೇಶ್ವರ್ ಪಟಗಾರ್ ಅವರು ವಿಶ್ವ ಮಾದಕ ವಸ್ತು ವಿರೋಧಿ ದಿನಾಚರಣೆಯ ಪ್ರಾಮುಖ್ಯತೆ ಹಾಗೂ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮತ್ತು ಜನಜಾಗೃತಿ ವೇದಿಕೆಯ ಕಾರ್ಯಕ್ರಮಗಳ ಬಗ್ಗೆ ತಿಳಿಸುವ ಮೂಲಕ ಪ್ರಾಸ್ತಾವಿಕ ನುಡಿಗಳನ್ನು ನುಡಿದರು. ಸಂಪನ್ಮೂಲ ವ್ಯಕ್ತಿಯಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ತಾಲೂಕಿನ ಪ್ರಸಿದ್ಧ ವೈದ್ಯರಾದ ಡಾಕ್ಟರ್ ವೀರೇಶ್ ಸತ್ತಿಗೇರಿ ಇವರು ಮಾತನಾಡಿ, ಇಂದಿನ ಯುವಕರು ಮಾದಕ ವಸ್ತು ಸೇವನೆ ಬಿಟ್ಟು ಆರೋಗ್ಯ ಕಾಪಾಡಿಕೊಂಡಲ್ಲಿ ಉತ್ತಮ ಸಮಾಜ ನಿರ್ಮಾಣ ಮಾಡಲು ಸಾಧ್ಯ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ವತಿಯಿಂದ ನಡೆಸುತ್ತಿರುವ ವಿಶ್ವ ಮಾದಕ ವಸ್ತು ವಿರೋಧಿ ದಿನಾಚರಣೆಯ ಮಹತ್ವವನ್ನು ತಂಬಾಕು, ಬೀಡಿ, ಸಿಗರೇಟು, ಗುಟ್ಕಾ, ಮದ್ಯ ಸೇವನೆ, ಮಾದಕ ವಸ್ತುಗಳ ಸೇವನೆಯಿಂದ ಆಗುವ ದುಷ್ಪರಿಣಾಮ ಕುರಿತು ಸಮಗ್ರವಾಗಿ ತಿಳಿಸಿದರು. ಹಾಗೂ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ನಡೆಸುವ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮದ ಧ್ಯೇಯೋದ್ದೇಶಗಳ ಬಗ್ಗೆ ಮನಮುಟ್ಟುವ ಹಾಗೆ ತಿಳಿಸಿ ಸಮಗ್ರ ಮಾಹಿತಿಯನ್ನು ನೀಡಿ, ಇಂದಿನ ಯುವ ಪೀಳಿಗೆ ತಂಬಾಕು ಮತ್ತು ಮಾದಕ ವಸ್ತು ಸೇವನೆ ತ್ಯಜಿಸಿ ಆರೋಗ್ಯ ಸಮಾಜ ನಿರ್ಮಾಣ ಮಾಡಿರಿ, ಈ ಮೂಲಕ ವಿದ್ಯಾರ್ಥಿಗಳು ಉತ್ತಮ ಭವಿಷ್ಯ ರೂಪಿಸಿಕೊಳ್ಳಿರಿ ಎಂದು ಹೇಳಿದರು. ನಂತರ ಮುಖ್ಯ ಶಿಕ್ಷಕ ಎಸ್.ಯು. ಧನವಂತರ್ ಮಾತನಾಡಿ, ಮಾದಕ ವಸ್ತು ಸೇವನೆಯಿಂದ ಆಗುವ ದುಷ್ಪರಿಣಾಮಗಳು ಹಾಗೂ ವಿದ್ಯಾರ್ಥಿಗಳು ಬಳಕೆ ನಿಯಂತ್ರಣ ಮತ್ತು ಹವ್ಯಾಸದ ಬಗ್ಗೆ ಮತ್ತು ಈ ವಸ್ತುಗಳನ್ನು ನಿಯಂತ್ರಣ ಮಾಡುವ ಬಗ್ಗೆ ಮತ್ತು ತಂಬಾಕು ವಸ್ತುಗಳ ಸೇವನೆಯಿಂದ ಆದಂತಹ ದುಷ್ಪರಿಣಾಮಗಳ ಬಗ್ಗೆ ಉದಾಹರಣೆ ಸಹಿತ ಮಾಹಿತಿಯನ್ನು ನೀಡಿದರು. ಕಾರ್ಯಕ್ರಮದಲ್ಲಿ ಶಾಲೆಯ ಎಲ್ಲ ಶಿಕ್ಷಕರು, ವಲಯದ ಸೇವಾ ಪ್ರತಿನಿಧಿಗಳಾದ ಕವಿತಾ ಹೂಗಾರ್, ಮಂಜುನಾಥ್ ಬಳಗೇರ್, ಸವಡಿ ವಲಯದ ಮೇಲ್ವಿಚಾರಕರಾದ ಖಾದರ್ ಬಡಿಗೇರ್, ಬಿಸಿ ಗುಳೇದ್ ಇದ್ದರು.
ಮುಖ್ಯ ಶಿಕ್ಷಕರನ್ನ ಈ ಸಂದರ್ಭದಲ್ಲಿ ಗೌರವಿಸಿಕೊಂಡು, ಹಾಗೆ ಮುಖ್ಯವಾಗಿ ಸಂಗಮೇಶ್ವರ ಪ್ರೌಢಶಾಲೆಯ ಸಮಸ್ತ ಶಿಕ್ಷಕ ವರ್ಗದವರನ್ನ ಈ ಸಂದರ್ಭದಲ್ಲಿ ಗೌರವಿಸಿಕೊಂಡು, ಕಾರ್ಯಕ್ರಮದ ರೂವಾರಿಗಳು ಹಾಗೂ ನಮ್ಮ ಕಾರ್ಯಕ್ರಮದ ಸಂಪನ್ಮೂಲ ವ್ಯಕ್ತಿಯವರು, ಹಾಗೆಯೇ ಜಿಲ್ಲಾ ಜನಜಾಗೃತಿ ವೇದಿಕೆ ಸದಸ್ಯರು, ಸ್ಥಳೀಯ ಪ್ರಸಿದ್ಧ ವೈದ್ಯರಾಗಿರುವಂತಹ ಡಾಕ್ಟರ್ ವೀರೇಶ್ ಸತ್ತಿಗೇರವರನ್ನ ಈ ಸಂದರ್ಭದಲ್ಲಿ ಗೌರವಿಸಿಕೊಂಡು, ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರುವಂತಹ ವಲಯದ ಮೇಲ್ವಿಚಾರಕರೇ, ಹಾಗೆ ಕಾರ್ಯಕ್ಷೇತ್ರದ ಸೇವಾ ಪ್ರತಿನಿಧಿಯವರೇ, ಮುಖ್ಯವಾಗಿ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಅಂತಂದ್ರೆ ಈ ಶಾಲೆಯ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು.
ಮಾತಾಡಬೇಡಿ, ಸ್ವಲ್ಪ ಈ ಕಡೆ ಗಮನ ಕೊಡಿ. ನಿಮಗೆಲ್ಲ ತಿಳಿದಾಗೆ ಆಗಸ್ಟ್ 15 ಏನ್ ಆಚರಿಸ್ತೀವಿ ನಾವು? ಎಸ್, ಜನವರಿ 26ನ್ನ? ಎಸ್, ಹಾಗೆ ಜೂನ್ 26ನ್ನ ಏನು ಆಚರಿಸ್ತೀವಿ? ಎಸ್, ಗೊತ್ತಿಲ್ಲ. ಆ ವಿಷಯವನ್ನ ನಿಮಗೆ ತಿಳಿಸಬೇಕು. ಆ ಉದ್ದೇಶಕ್ಕೋಸ್ಕರ ಇವತ್ತು 1 ಗಂಟೆಗಳ ಕಾಲ ನಾವು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಜೂನ್ 26ನ್ನ ವಿಶ್ವ ಮಾದಕ ವಸ್ತು ವಿರೋಧಿ ದಿನಾಚರಣೆ ಅಂತ ಆಚರಿಸ್ತಾರೆ. ಏನ್ ಹೇಳಿ? ಎಸ್, ವಿಶ್ವ ಮಾದಕ ವಸ್ತು ವಿರೋಧಿ ದಿನಾಚರಣೆ ಅಂತ ಆಚರಿಸ್ತಾರೆ. ಆ ಕಾರ್ಯಕ್ರಮದ ಮಹತ್ವವನ್ನ ಇವತ್ತು ಶಾಲೆಯ ವಿದ್ಯಾರ್ಥಿಗಳಿಗೆ ತಿಳಿಸ್ಕೊಡ್ಬೇಕಂತ ಏನ್ ಮಾಡಿದೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ನಿಮ್ಮ ಶಾಲೆಯ ಸಹಯೋಗದೊಂದಿಗೆ ನಿಮಗೆ 1 ಗಂಟೆಗಳ ಕಾಲ ವಿಶೇಷವಾಗಿ ಮಾದಕ ವಸ್ತುಗಳು ಯಾವುದು ಬರುತ್ತೆ, ಅದನ್ನ ಸೇವನೆ ಮಾಡೋದ್ರಿಂದ ನಿಮ್ಮ ದೇಹದ ಮೇಲೆ ಏನು ಪರಿಣಾಮ ಬೀಳುತ್ತೆ, ಅದು ನಿಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಏನ್ ಪರಿಣಾಮವನ್ನು ಬೀರುತ್ತೆ ಅನ್ನೋದ್ರ ಬಗ್ಗೆ ಮುಖ್ಯವಾಗಿ ಸಂಪನ್ಮೂಲ ವ್ಯಕ್ತಿಯಾದಂತಹ ಡಾಕ್ಟರ್ ವೀರೇಶ್ ಅವರು ಏನ್ ಮಾಡ್ತಾರೆ, ನಿಮಗೆ ಮಾಹಿತಿಯನ್ನ ಕೊಡ್ತಾರೆ. ಅದನ್ನ ತಿಳಿಸೋಕ್ಕಿಂತ ಮುಂಚಿತವಾಗಿ ಯಾಕೆ ಈ ಮಾದಕ ವಸ್ತುಗಳು ನಮಗೆ ಪರಿಣಾಮ ಬೀರುತ್ತೆ, ಯೋಜನೆ ಧರ್ಮಸ್ಥಳ ಯೋಜನೆ ಯಾಕೆ ಈ ಕಾರ್ಯಕ್ರಮವನ್ನು ನಿಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದೆ ಅನ್ನೋದ್ರ ಬಗ್ಗೆ ಒಂದು 5 ನಿಮಿಷ ನಿಮಗೆ ಮಾಹಿತಿಯನ್ನ ಕೊಡ್ತೀನಿ. ದಯವಿಟ್ಟು ಶಾಂತ ರೀತಿಯಿಂದ ಕೂತ್ಕೊಳ್ಳಿ. ಯಾಕಂದ್ರೆ ಬೆಳಗ್ಗೆ ನೀವು ನಾರ್ಮಲಿ 9:30 ಬಂದಿರ್ತೀರಿ, 3:30 ಆಯ್ತು ನಿಮ್ಗೆ ಗೊತ್ತಿದೆ, 4:30ಗೆ ಬೆಲ್ ಹೊಡೆಯುತ್ತೆ, ನಾವು ರಿಟರ್ನ್ ಹೋಗ್ತೀವಿ ಅಂತ. ಅಂದ್ರೆ ಮೆಂಟಲಿ ಅಂಡ್ ಫಿಸಿಕಲಿ ನೀವು ಆಲ್ರೆಡಿ ಔಟ್ ಆಫ್ ಆರ್ಡರ್ ಆಗಿರ್ತೀರಿ. ಬಟ್ ಆದ್ರೂ ಕೂಡ ನಿಮ್ಮ 9th and 10th ವಿದ್ಯಾರ್ಥಿ ಜೀವನದ ಬಹಳ ಪ್ರಮುಖ ಘಟ್ಟ ಅಂತಂದ್ರೆ ಈ ಮಾದಕ ವಸ್ತುಗಳನ್ನ ನಿಮ್ಮ ದೇಹದಲ್ಲಿ ಹವ್ಯಾಸವಾಗಿ ಚಟವಾಗಿ ಬಳಸ್ಕೊಂಡ್ರೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ವಿಶೇಷವಾಗಿ ಉಪನ್ಯಾಸವನ್ನ ಸಂಪನ್ಮೂಲ ವ್ಯಕ್ತಿಯವರು ಕೊಡ್ತಾರೆ. ಅದಕ್ಕೆ ಪೂರಕವಾಗಿ ಧರ್ಮಸ್ಥಳ ಯೋಜನೆ ಯಾಕೆ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದೆ ಅಂತ ನಿಮಗೆ ಹೇಳ್ತೀನಿ ಕೇಳಿ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಪ್ರಾರಂಭವಾಗಿ ಕಳೆದ 45 ವರ್ಷ ಆಗಿದೆ. ನಿಮ್ಮ ಸವಡಿ ಗ್ರಾಮಕ್ಕೆ ಬಂದು 15 ವರ್ಷ ಆಗಿದೆ ಆಲ್ರೆಡಿ. ಧರ್ಮಸ್ಥಳ ಯೋಜನೆ ಏನ್ ಮಾಡುತ್ತೆ ಅಂತಂದ್ರೆ ಸ್ಥಳೀಯವಾಗಿರುವಂತಹ ಸಂಪನ್ಮೂಲ, ಮಾನವ ಸಂಪನ್ಮೂಲಗಳನ್ನ ಯಥೇಚ್ಛವಾಗಿ ಬಳಕೆ ಮಾಡಿಕೊಂಡು ಅವರ ಸಂಘಟನೆ ಮೂಲಕ ಅವರಿಗೆ ಜಾಗೃತಿ ಮೂಡಿಸುವಂತ ಕೆಲಸವನ್ನ ಮಾಡುತ್ತೆ. ಜಾಗೃತಿ ಅಂದ್ರೆ ಯಾವ್ಯಾವ ವಿಷಯದಲ್ಲಿ ನೀವು ದೈನಂದಿನ ಬದುಕಲ್ಲಿ ಎಲ್ಲಿ ಎಡವುತ್ತಿದ್ದೀರಿ ಅದರ ಬಗ್ಗೆ ನಿಮಗೆ ಜಾಗೃತಿಯನ್ನು ಕೊಡುವಂಥದ್ದು. ಅದರಲ್ಲಿ ಬಹಳ ಪ್ರಮುಖವಾಗಿ ಆಧ್ಯಾತ್ಮಿಕ ವಿಷಯದಲ್ಲಿರ್ಬೋದು, ಸಾಮಾಜಿಕ ವಿಷಯವಾಗಿರ್ಬೋದು, ಧಾರ್ಮಿಕತೆಯಲ್ಲಿರ್ಬೋದು, ನೈತಿಕತೆಯಲ್ಲಿರ್ಬೋದು, ನಿಮ್ಮ ಸ್ವಾಸ್ಥ್ಯಗಳಲ್ಲಿರ್ಬೋದು, ಆರೋಗ್ಯದಲ್ಲಿರ್ಬೋದು, ಕಾನೂನು ಇರ್ಬೋದು. ಈ ರೀತಿ ವಿಶೇಷವಾಗಿ ಸಮಾಜದಲ್ಲಿ ಬರುವಂತಹ ಅಡರು ತೊಡರುಗಳಿಗೆ ಜಾಗೃತಿಯನ್ನು ಮೂಡಿಸುವಂತ ವಿಶೇಷ ಕಾರ್ಯಕ್ರಮವನ್ನು ಧರ್ಮಸ್ಥಳ ಯೋಜನೆ ಮಾಡುತ್ತೆ. ಅದರಲ್ಲಿ ಪ್ರಮುಖವಾದದ್ದು ಈ ರೀತಿ ಮಾದಕ ವಸ್ತು ವಿರೋಧಿಯನ್ನ ಯಾವ ರೀತಿ ನಾವು ಸಮಾಜದಲ್ಲಿ ಯುವ ಪೀಳಿಗೆ ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ಎಚ್ಚರಿಕೆ ಮತ್ತು ಜಾಗೃತಿ ಕೊಡುವಂತ ಕೆಲಸವನ್ನ ಶ್ರೀ ಕ್ಷೇತ್ರ ಧರ್ಮಸ್ಥಳ ಪ್ರತಿ ವರ್ಷ ಮಾಡುತ್ತೆ. ಕಳೆದ ವರ್ಷ ಕೂಡ ನಾವು ಇದೇ ಸಂಗಮೇಶ್ವರ ಪ್ರೌಢಶಾಲೆಯಲ್ಲಿ ಈ ಕಾರ್ಯಕ್ರಮವನ್ನ ಮಾಡಿದ್ವಿ.
ಈ ವರ್ಷ ಕೂಡ ಯಾಕೆ ಮಾಡ್ತಿದೀವಿ ಅಂತ ಹೇಳಿದ್ರೆ, ಪ್ರತಿ ವರ್ಷ ಏನ್ ಮಾಡ್ತೀವಿ ಅಂದ್ರೆ, ಯಾವ 10th ವಿದ್ಯಾರ್ಥಿಗಳು, 10ನೇ ವಿದ್ಯಾರ್ಥಿಗಳು ಯಾರಿದ್ದಾರಲ್ಲ, ಅವರು ತನ್ನ ವಿದ್ಯಾರ್ಥಿ ಜೀವನವನ್ನ 10ನೇ ಕ್ಲಾಸ್ ಅನ್ನು ಮುಗಿಸಿ ಮುಂದಿನ ಜೀವನದ ಪ್ರಮುಖ ಘಟ್ಟ ಇರುತ್ತೆ. PUC first, second ಮತ್ತು ಡಿಗ್ರಿಗೆ ಪಾದಾರ್ಪಣೆ ಮಾಡ್ತಾರಲ್ಲ, ಆ ಸಂದರ್ಭದಲ್ಲಿ ವಿದ್ಯಾರ್ಥಿ ಜೀವನಕ್ಕೆ ಹೆಚ್ಚಿಗೆ ಒತ್ತನ್ನ ಕೊಡದೇನೆ ಈ ರೀತಿ ಮಾದಕ ವಸ್ತುಗಳ ಚಟಕ್ಕೆ ದಾಸರಾಗಿ ಹೋದ್ರೆ ಏನಾಗುತ್ತೆ ಅಂದ್ರೆ, ವಿದ್ಯಾರ್ಥಿ ಜೀವನ ಹಾಳಾದ ಜೊತೆಯಲ್ಲಿ ನಿಮ್ಮ 100 ವರ್ಷದ ಜೀವನ ಕೂಡ ಹಾಳಾಗ್ಬಿಡುತ್ತೆ. ಅದರಿಂದ ಜಾಗೃತಿಯನ್ನು ಮೂಡಿಸಬೇಕನ್ನೋ ವಿಶೇಷ ಕಾರ್ಯಕ್ರಮವನ್ನು ಧರ್ಮಸ್ಥಳ ಯೋಜನೆ ಕಳೆದ 45 ವರ್ಷದಿಂದ ಮಾಡ್ತಾ ಇದೆ. ಯಾವ ರೀತಿ ಮಾಡ್ತಾ ಕೇಳ್ಕೊಳ್ಳಿ. ಪ್ರತಿ ವರ್ಷ ಕನಿಷ್ಠ ಏನಿಲ್ಲ ಅಂದ್ರೂ 15 ಸರ್ಕಾರಿ ಪ್ರೌಢಶಾಲೆ ಅಥವಾ ಕಾಲೇಜುಗಳ ಜೊತೆ ಸಹಯೋಗ ಮಾಡಿಕೊಂಡು 1,500 ವಿದ್ಯಾರ್ಥಿಗಳಿಗೆ ಮಾದಕ ವಸ್ತುಗಳ ವಿರುದ್ಧ ಜಾಗೃತಿಯನ್ನು ಮೂಡಿಸುತ್ತೆ. ಕನಿಷ್ಠ 1 ಗಂಟೆಗಳ ಕಾಲ ಮಾದಕ ವಸ್ತುಗಳಾದಂತ ಗುಟ್ಕಾ ಇರ್ಬೋದು, ತಂಬಾಕು ಸೇವನೆ ಇರ್ಬೋದು, ಸಿಗರೇಟ್ ಇರ್ಬೋದು, ಬೀಡಿ ಇರ್ಬೋದು, ಮದ್ಯ ವ್ಯಸನಗಳು ಡ್ರಿಂಕ್ ಮಾಡೋದು ಅಂತ ಹೇಳ್ತೀವಲ್ಲ ಅದಿರ್ಬೋದು, ಆಫಿಂಗು ಗಾಂಜಾ ಸೇವನೆ ಮಾಡೋದಿರ್ಬೋದು. ಈಗ ಸದ್ಯದ ಮಟ್ಟಿಗೆ ದೊಡ್ಡ ದುಶ್ಚಟ ಅಂದ್ರೆ ನಮಗೆ ಮೊಬೈಲು. ಆ ದುಶ್ಚಟದಿಂದ ನಮ್ಗೆ ಏನ್ ಪರಿಣಾಮ ಬೀರುತ್ತೆ, ಇದ್ರ ಬಗ್ಗೆ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ 1 ಗಂಟೆಗಳ ಕಾಲ ಸಂಪನ್ಮೂಲ ವ್ಯಕ್ತಿಗಳ ಮಾಹಿತಿ ಕೊಡಿಸೋದ್ರಿಂದ ಏನಾಗುತ್ತೆ ಕೇಳಿ, ನಿಮ್ಮ ಭವಿಷ್ಯವನ್ನು ನೀವು ಚೆನ್ನಾಗಿ ರೂಪಿಸ್ಕೋತೀರಿ. ಈಗ ಯಾವ್ದಾದ್ರು ವಿದ್ಯಾರ್ಥಿ ಹೇಳಿ, ಒಂದ್ ದಿನದಲ್ಲಿ ನಾನು ಒಂದು 10 ನಿಮಿಷನೂ ಮೊಬೈಲ್ ನೋಡ್ದೇನೆ ನಾ ಬರೀ ಸ್ಟೂಡೆಂಟ್ ಲೈಫ್ ಅನ್ನೇ ಲೀಡ್ ಮಾಡ್ತೀನಿ ಅನ್ನೋರು ಯಾರು ವಿದ್ಯಾರ್ಥಿಗಳಿಗೆ ಕೈ ಎತ್ತಿ ನೋಡೋಣ. ಯಾರಾದ್ರೂ ಇದ್ದೀರಾ? ಒಂದು ದಿನ ನಾನು ಮೊಬೈಲ್ ನೋಡದೆ ನನ್ನ ಒಂದು ದಿನ ಕಳಿತೀನಿ ಅನ್ನೋರು ಯಾರು ಇದ್ದೀರಾ? ಮೇ ಬಿ ಯಾರು ಇರ್ಲಿಕ್ಕಿಲ್ಲ. ಯಾಕೆ ಹೇಳಿ, ನಾವು ಮನೆಗೆ ಹೋದ ತಕ್ಷಣ ಏನ್ ಮಾಡ್ತೀವಿ, ಅರ್ಧ ಗಂಟೆ ಟಿವಿ ನೋಡೋದಾದ್ರೂ ಬಿಟ್ಟೇನು ಮೊಬೈಲ್ ನೋಡೋದು ಬಿಡ್ಲಿಕ್ಕಿಲ್ಲ. ನಿಮ್ಮ ಅಣ್ಣಂದೋ ಅಕ್ಕಂದೋ ತಂದೆದೋ ತಾಯಿದೋ ಮೊಬೈಲ್ ಅನ್ನ ನೋಡಿ ಸ್ಕೂಲಲ್ಲಿ ಕೊಟ್ಟು ಹೋಮ್ವರ್ಕ್ ಅನ್ನ ಮಾಡ್ಲಿಕ್ಕಿಲ್ಲ, ಮೊಬೈಲ್ ಅನ್ನ ಫಸ್ಟ್ ನಾವು ನೋಡ್ತೀವಿ. ಯಾಕೆ ಹೇಳಿ, ಅಷ್ಟರ ಮಟ್ಟಿಗೆ ನಮ್ಮನ್ನ ಅದು ಆವರಿಸ್ಕೊಂಡ್ಬಿಟ್ಟಿದೆ ಮೆಂಟಲಿ. ಒಂದಿನ ಫೇಸ್ಬುಕ್ ನೋಡಿಲ್ಲ ಅಂದ್ರೆ ಆಗಲ್ಲ, ವಾಟ್ಸಪ್ ನೋಡಲ್ಲ ಅಂದ್ರೆ ಆಗಲ್ಲ, ಇನ್ಸ್ಟಾಗ್ರಾಮ್ ನೋಡಿಲ್ಲ ಅಂದ್ರೆ ಆಗಲ್ಲ, ಬೇರೆಯವ್ರ ಜೊತೆ ಚಾಟ್ ಮಾಡಿಲ್ಲ ಅಂದ್ರೆ ಆಗಲ್ಲ, ಬೇರೆ ಯಾವ್ದು ರೀಲ್ಸ್ ನೋಡಿಲ್ಲ ಅಂದ್ರೆ ನಮಗೆ ಸಮಾಧಾನ ಇರಲ್ಲ. ಅಷ್ಟರ ಮಟ್ಟಿಗೆ ಏನಾಗಿದೆ ಅಂದ್ರೆ ಮೊಬೈಲ್ ನಮ್ಮನ್ನ ಆವರಿಸ್ಕೊಂಡ್ಬಿಟ್ಟಿದೆ. ಅದೇ ರೀತಿಯಲ್ಲಿ SLC ನಂತರದಲ್ಲಿ ಏನಾಗುತ್ತೆ ಕೇಳ್ಕೊಳ್ಳಿ. ಸುಮ್ನಿರಪ್ಪ, ಬಂದ್ ಮಾತಾಡ್ತೀಯ ಇಲ್ಲಿ, ಸುಮ್ನಿರ್ಬೇಕು. ಏನ್ ಕೇಳಿ ಈ ಕಡೆ, ನೀವು 10th ಅಲ್ಲಿರುವಾಗ ನಿಮ್ಮ ಮುಖ್ಯ ಶಿಕ್ಷಕರು ಮತ್ತು ಉಳಿದಂತ ಶಿಕ್ಷಕರು ಏನ್ ಮಾಡ್ತಾರೆ, ನಿಮಗೆ ನಿಮ್ಮದೇ ಆದಂತ ಲಕ್ಷ್ಮಣ ರೇಖೆಯಲ್ಲಿ ಅವರ ಶಿಸ್ತುಬದ್ಧನ ಶಿಕ್ಷಣವನ್ನು ಕೊಡಿಸ್ತಾ ಇರ್ತಾರೆ. ಆಫ್ಟರ್ SLC ಏನಾಗುತ್ತೆ ಕೇಳ್ಕೊಳ್ಳಿ, PUCಗೆ ನೀವು ಪಾದಾರ್ಪಣೆ ಮಾಡಿದೆ ಅಂದ್ರೆ ಯಾವುದೇ ಸಂಸ್ಕಾರ ಇರುವಂತ ಮಠದ ಬ್ಯಾಕ್ಗ್ರೌಂಡ್ ಇರುವಂತ ಶಾಲೆ ಆದ್ರೆ ನಿಮ್ಮನ್ನ ಶಿಸ್ತುಬದ್ಧವಾಗಿ ಕಾಲೇಜ್ ಲೈಫ್ ಅನ್ನ ಲೀಡ್ ಮಾಡ್ತಾರೆ. ಅದೇ ಬೇರೆ ಕಾಲೇಜ್ ಆದ್ರೆ ಏನ್ ಮಾಡುತ್ತೆ, ದಿನದಲ್ಲಿ 6 ಕ್ಲಾಸ್ ಇದೆ ಅಂದ್ರೆ ಮೇ ಬಿ ನೀವು 4 ಕ್ಲಾಸಿಗೆ ಮಾತ್ರ ಅಟೆಂಡ್ ಆಗ್ಬೋದು, ಉಳಿದಿಂದ 2 ಕ್ಲಾಸಿಗೆ ಚಕ್ಕರ್ ಹೊಡೆದು ನಿಮ್ಮ ವೇ ಆಫ್ ಹವ್ಯಾಸಗಳ ಚಟಗಳಿಗೆ ನೀವು ಬಳಕೆ ಆಗ್ತೀರಿ. ಇದು ತಪ್ಪೋದನ್ನ ತಪ್ಪಿಸ್ಕೊಂಡು ನಿಮ್ಮ ವಿದ್ಯಾರ್ಥಿ ಜೀವನ ಸರಿಯಾಗಿ ಇಟ್ಕೋಬೇಕು ಅನ್ನೋದಕ್ಕೋಸ್ಕರ ಈ ಮಾದಕ ವಸ್ತು ವಿರೋಧಿ ದಿನಾಚರಣೆ ಬಹಳ ಪ್ರಮುಖವಾಗಿ ಚಟಗಳ ಬಗ್ಗೆ ಮಾಹಿತಿಯನ್ನು ಕೊಡುವಂಥದ್ದು. ಹಾಗಾಗಿ ಇವತ್ತಿನ ಕಾರ್ಯಕ್ರಮ ಏನಿದೆಯಲ್ಲ, ನಿಮ್ಮ ವಿದ್ಯಾರ್ಥಿ ಜೀವನವನ್ನ ಸದೃಢ ಮಾಡೋದ್ರ ಜೊತೆಯಲ್ಲಿ ನಿಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ಳೋದಕ್ಕೆ ಇವತ್ತು ಒಂದು ಒಳ್ಳೆ
ನಮನಗಳನ್ನು ಸಲ್ಲಿಸ್ತಾ ಇವತ್ತಿನ ಈ ಕಾರ್ಯಕ್ರಮದ ಅವಕಾಶವನ್ನು ಮಾಡಿಕೊಟ್ಟಂತಹ ಈ ಶಾಲೆಯ ಪ್ರಾಂಶುಪಾಲರಿಗೆ US Dhanwant sir ಅವರಿಗೆ ನಮಸ್ಕರಿಸುತ್ತಾ, ಹಾಗೂ ರೋಣ ತಾಲೂಕಿನ ಯೋಜನಾಧಿಕಾರಿಗಳಾದಂತಹ ಮಹಾಬಲೇಶ್ ಪಟಗಾರ್ ಸರ್ ಅವರಿಗೂ ಕೂಡ ನಮಸ್ಕರಿಸುತ್ತಾ, ಹಾಗೂ ಈ ಯೋಜನೆಯನ್ನು ಈ ಶಾಲೆಯಲ್ಲಿ ನಿಮಗೆ ಕೊಡಲು ಬಂದಂಥ ಖಾದರ್ ಸರ್ ಅವರಿಗೂ ಕೂಡ ನಮಸ್ಕರಿಸುತ್ತಾ, ಹಾಗೂ ಈ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ಈ ಶಾಲೆಯ ಶಿಕ್ಷಕರಿಗೆ ಹಾಗೂ ಗುರುಮಾತೆಯರಿಗೆ ನಮಸ್ಕರಿಸುತ್ತಾ, ಹಾಗೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರುವಂಥ ತಮ್ಮೆಲ್ಲರಿಗೂ ಕೂಡ ನಮಸ್ಕರಿಸುತ್ತಾ, ನಾನೊಂದು ಈ ಮಾದಕ ವಸ್ತುಗಳ ವಿರೋಧಿ ದಿನಾಚರಣೆಯ ಅಂಗವಾಗಿ ಕೆಲವೊಂದು ವಿಷಯಗಳನ್ನು ತಮ್ಮ ಮುಂದೆ ಪ್ರಸ್ತಾವನೆ ಮಾಡ್ತೀನಿ. ತಾವೆಲ್ಲರೂ ಈ ವಿಷಯಗಳನ್ನು ಶಿಸ್ತಿನಿಂದ ಕೂತ್ಕೊಂಡು ಕೇಳಬೇಕಂತ ನಾನು ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಯಾಕಂದ್ರೆ ಬೆಳಗ್ಗೆಯಿಂದ ಸರ್ ಹೇಳಿದಂಗೆ 9:30ರಿಂದ ಇಲ್ಲಿವರೆಗೂ ಕೂಡ ತಾವೆಲ್ಲರೂ ತಮ್ಮ ಮೆದುಳುಗಳು ಸ್ವಲ್ಪ ಬ್ಲಾಕ್ ಆಗಿರ್ತಾವ. ತಮ್ಮೆಲ್ಲ ಮೆದುಳುಗಳನ್ನ, ತಮ್ಮೆಲ್ಲ ಮನಸ್ಸುಗಳನ್ನ ನನ್ನ ಕಡೆ ತಗೊಂಡ್ಬರ್ಬೇಕಂತ ನಾನು ಒಂದು ಪ್ರಯತ್ನ ಮಾಡ್ತಾ, ಎಲ್ಲರೂ ಒಂದ್ಸಲ ಓಂಕಾರವನ್ನ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನ ಪ್ರಾರಂಭ ಮಾಡೋಣ. ಎಲ್ಲರೂ ಒಂದ್ಸಲ ಓಂಕಾರ ಹೇಳಬೇಕು. ಒಂದು ಮಿನಿಟ್, ನಾನು ಹೇಳ್ತೀನಿ. ನಾನು ಹೇಳಿದ ಮೇಲೆ ನನ್ನ ಜೋಡಿನ ಸ್ಟಾರ್ಟ್ ಮಾಡ್ರಿ, ನನ್ನ ಜೋಡಿನ ಮುಖಾಂತರ. ಎಲ್ಲರೂ ಶಿಸ್ತಿನಿಂದ ಕೂತ್ಕೋರಿ. ಯಾಕಂತಂದ್ರೆ ತಾವೆಲ್ಲರೂ ಇಲ್ಲಿ, ಯಾಕಂದ್ರೆ ಎಲ್ಲ ಜಾಸ್ತಿ ಮಕ್ಕಳಿದ್ದೀರಿ, ನಾವು ಹೇಳುವಂತ ವಿಚಾರಗಳು ತಮ್ಮ ಮೆದುಳಿಗೆ ಹೋಗ್ಬೇಕು, ತಮ್ಮ ಮನಸ್ಸನ್ನ ಮುಟ್ಟಬೇಕು ಅನ್ನೋದೇ ಒಂದು ನಮ್ಮ ಆಸೆ. ಎಲ್ಲರೂ ಶಿಸ್ತಾಗಿ ಕೂತ್ಕೊಳ್ರಿ, ಎಲ್ಲರೂ ಶಿಸ್ತಾಗಿ ಕೂತ್ಕೋರಿ. ತಮ್ಮ ಮನಸ್ಸನ್ನ ಮಾದಕ ವಸ್ತುಗಳ ದಿನಾಚರಣೆಯ ಅಂಗವಾಗಿ ತಮ್ಮ ಮನಸ್ಸನ್ನ ಇದೇ ಒಂದು ಹಾಲಿನಲ್ಲಿ ಕೇಂದ್ರ ಬಿಂದುವಾಗಿ ಇಟ್ಕೋಬೇಕು. ತಮ್ಮ ಮನಸ್ಸನ್ನ ಹೊರಗಡೆಯಲ್ಲಿ ಒಯ್ಯಬೇಡ್ರಿ. ಸ್ಕೂಲ್ ಅಥವಾ ಮನೆಗೆ, ಮೊಬೈಲಿಗೆ, ನೀವು ಆಡುವಂಥ ಮೈದಾನಕ್ಕೆ, ಹೊಲಕ್ಕೆ ಎಲ್ಲಿ ಒಯ್ಯಬೇಡ್ರಿ. ಒಂದು ಅರ್ಧ ತಾಸು ತಮ್ಮ ಮನಸ್ಸನ್ನ ಇಲ್ಲೇ ಇರುವಾಗೆ ತಮ್ಮ ಮನಸ್ಸಿನಲ್ಲಿ ತಗೊಂಬರ್ರಿ, ಹಾಲಿಗೆ ತಗೊಂಬರ್ರಿ. ಓಂಕಾರ ಸ್ಟಾರ್ಟ್ ಮಾಡೋಣ. ಕೊನೆಯ ಸಾರಿ, ಕೊನೆಯ ಸಾರಿ.
ಧನ್ಯವಾದ. ಮಳೆ ಬಂದ ಹಾಗೆ ನಿಂತಂಗೆ ಆಗ್ಬಾರ್ದು. ಆಯ್ತು, ಎಲ್ಲ ಮಕ್ಕಳು ಇಲ್ಲೇ ಎಲ್ಲರೂ ಇಲ್ಲೇ ಇದ್ದೀರಿ? ಎಲ್ಲರೂ ಇಲ್ಲೇ ಇದ್ದೀರಿ? ಮಾದಕ ವಸ್ತುಗಳ ದಿನಾಚರಣೆಯ, ಇದು ವಿರೋಧ ದಿನಾಚರಣೆಯ ಅಂಗವಾಗಿ ಮಾತಾಡಬಾರ್ದು, ಮಾತಾಡ ಹೇಳೋದನ್ನ ದಯವಿಟ್ಟು ಕೇಳ್ರಿ, ಮಾತಾಡ್ಬೇಡ್ರಿ, ಯಾರು ಯಾರು ಮಾತಾಡ್ಬೇಡ್ರಿ. ಈಗ ನಮ್ಮ ಮಕ್ಕಳಲ್ಲಿ ಕೇಳಕ್ ಇಷ್ಟಪಡ್ತೀನಿ, ಮಾದಕ ವಸ್ತುಗಳಂದ್ರೆ ಏನು? ಎಲ್ಲರಿಗೂ ಲಕ್ಷ ಕೊಡಿ. ಮಾದಕ ವಸ್ತುಗಳಂದ್ರ ಏನು? ಈಗ ನಾನು ನಿಮ್ಗೆ ಪ್ರಶ್ನೆ ಕೇಳ್ತೀನಿ, ನಿಮ್ಮ ಹತ್ರ ಹೇಳ್ಬೇಕು. ಹಾ, ಎಲ್ಲರಿಗೂ ಮಾದಕ ವಸ್ತುಗಳ ಬಗ್ಗೆ ಅರಿವದ? ಮಾದಕ ವಸ್ತುಗಳಂದ್ರೆ ಯಾವ? ಯಾರ ಎಲ್ಲರೂ ಮಾತಾಡ್ಬೇಡ್ರಿ, ಯಾರೋ ಒಬ್ರು ಏನಿಂದ್ರೆ ಹೇಳಿ, ಎಲ್ಲರಿಗೂ ಗೊತ್ತಾಗ್ಬೇಕು, ಎಲ್ಲರಿಗೂ ಗೊತ್ತಾಗ್ಬೇಕು. ಯಾರಿಗೆ ಗೊತ್ತದ ಅವ್ರ ಕೈ ಎತ್ತಿ ಒಬ್ರು ಹೇಳಿ. ಯಾರೋ ಒಬ್ರು ಹೇಳ್ಬೇಕು, ಕೈ ಎತ್ರಿ. ಯಾರಿಗೆ ಗೊತ್ತದ ಅವ್ರ ಕೈ ಎತ್ರಿ. ಯಾರಿಗೂ ಗೊತ್ತಿಲ್ಲ? ಆಯ್ತು, ಮಾತಾಡ್ಬೇಡ್ರಿ, ಮಾತಾಡ್ಬೇಡ್ರಿ, ಮಾತಾಡ್ಬೇಡ್ರಿ. ಮಾದಕ ವಸ್ತುಗಳಂತಂದ್ರ ಯಾವುವು? ಮಾದಕ ವಸ್ತುಗಳಂದ್ರ ನಮ್ಮ ಆರೋಗ್ಯಕ್ಕೆ ಹಾನಿ ಮಾಡುವ ವಸ್ತು, ಅದು ಮಾದಕ ಅಂತ ಕರಿತೀವಿ. ಆ ವಸ್ತುಗಳಿಗೆ ಏನಂತೀವಿ? ಮಾದಕ ವಸ್ತುಗಳು ಅಂತ ಕರಿತೀವಿ. ಯಾವ ಹಂಗಂದ್ರ ಮಾದಕ ವಸ್ತುಗಳು? ಎಲ್ಲರೂ ಸರಾಯಿ ಹೆಸರು ಕೇಳಿದಿರಿ? ಎಲ್ಲರೂ ಸರಾಯಿ ಹೆಸರು ಕೇಳಿದಿರಿ? ಯಾವುದೇ ತರಹದ ಸರಾಯಿಯನ್ನ ನಾವು ಮಾದಕ ವಸ್ತು ಅಂತ ಕರಿತೀವಿ. ಎಲ್ಲರೂ ಗುಟ್ಕಾ ಕೇಳಿದಿರಿ? ಎಲ್ಲರೂ ಗುಟ್ಕಾ ಬ್ರ್ಯಾಂಡ್ ಕೇಳಿದಿರಿ? ಹೇಳ್ರಿ ನೋಡೋಣ, ಒಂದೊಂದು ಒಂದೊಂದು ಹೇಳಿ. ಆಯ್ತು ಆಯ್ತಾಯ್ತು, ನಾನು ನೀವು ಹೇಳಿದ ಹೇಳ್ತೀನಿ. ಎಲ್ಲರೂ ಎಷ್ಟು ಜನ ವಿಮಲ್ ಗೊತ್ತದ ಕೈ ಎತ್ತಿ. ಎಷ್ಟು ಜನ ವಿಮಲ್? ಎಷ್ಟು ಜನಕ್ಕೆ RMD ಗೊತ್ತದ ಕೈ ಎತ್ತಿ. RMD, okay, good. ಎಷ್ಟು ಜನ ತಂಬಾಕು ಗೊತ್ತದ ಕೈ ಎತ್ತಿ. ತಂಬಾಕು ಯಾರಿಗೆ ಗೊತ್ತೇ ಇಲ್ಲ? ಆಯ್ತು, ಬೇಡ ಬೇಡ. ಎಷ್ಟು ಜನಕ್ಕೆ ಗಾಂಜಾ ಗೊತ್ತಿದೆ? ಗಾಂಜಾ ಅಂತ ಕೇಳಿರಿ? ಗಾಂಜಾ ಅಂತ ಕೇಳಿರಿ? ಎಲ್ಲರೂ ನಿಮ್ಮ ಹುಡುಗರಿಗೆ ನನಗನ್ಸಿದ ಮಟ್ಟಿಗೆ ನಿಮ್ಮೆಲ್ಲರಿಗೂ ಗೊತ್ತದ. ತಂಬಾಕು, ಸರಾಯಿ, ಗಾಂಜಾ.